ಯಲ್ಲಮ್ಮನ ಗುಡ್ಡಕ್ಕೆ ಬಂದೀವಿ ನಾವು. ಇದು ಗಾಡಿ ಪಾರ್ಕಿಂಗ್ ಏನ್ರಿ 40 ರೂಪಾಯಿ ಅಂತ್ರಿ ತೊಗೊಳಕತ್ತಾರ ಅವ್ರಲ್ಲಿ ಕೊಟ್ಟು ಹೋಗನ್ರಿ. ಮತ್ತೆ ಈಗ ಬಂದಿ ನೋಡ್ರಿ ಯಲ್ಲಮ್ಮನ ಗುಡ್ಡ. ಹೌದನ್ರಿ?
ನಿನ್ನ ತಾಯಿ ನಮ್ಗೇನು ಕಷ್ಟ ಇದ್ರು ಪರಿಹಾರ ಮಾಡ್ಬೇಕು ನನ್ನ ತಾಯಿ.
ಹಾಂ,
ನನ್ನ ಮಕ್ಕಳಿಗೆ ಸುತ್ತ ಇಡ್ಬೇಕು.
ಬ್ಯಾಡ ಬ್ಯಾಡ ಬೇಡ್ರಮ್ಮ, ಇಲ್ಲಿ ಸಾಮಾನು ಇಟ್ಟೇವ್ರಿ.
ಹೋಗ್ಬರ್ ತಗೊಂಡ್ ಹಂಗಾರ ನಾವು ಕಾಲು ನೋಯ್ತಾರ ಅಮ್ಮಗ, ಅಮ್ಮ ಎಲ್ಲ ಕುಂದ್ರಲ್ರಕ್ರಿ.
ಹಾಕ್ಬಿಟ್ಟು ಹೋಗಿ ಬರ್ರಿ, ಹೋಗಿ ಬೇಡ್ಕೊಂಡು.
ಆಕೆ ಆರಾಮ್ ಮಾಡೋದು ತಾಯಿ.
ಹ್ಞೂ
ಕಡಿಲಿ.
ಬರ್ರಿ.
ಚಪ್ಪಲ್ ಹಾಕ್ಯಾಕ
ಹಾಂ ರೀ, ಹಣಕಾಯಿ ಮಾಡಿಸಿ ಬರೋಕಮ್ಮ.
ಚಿಲ್ಲರ್ नहीं 50 का है।
ಹ್ಞೂ ಹಾಂ ರೀ. ಇದು ನೋಡ್ರಿ ಯಲ್ಲಮ್ಮನ ಗುಡ್ಡ ರೀ, ಪೂರ ಯಲ್ಲಮ್ಮನ ಗುಡ್ಡ ನೋಡ್ರಿ ಇದು. ಬರ್ರಿ ಮಾ. ಹಾಂ, ನಾವು ಬಂದಿದ್ವಿ ಬಡೆಮ್ಮಿ, ನಾವು ಗಾಡಿ ತೊಗೊಂಡು ಬಂದಿದ್ವಿ, ನಾವು ಅಷ್ಟೇ ಬಂದಿದ್ವಿ. ಬಡೆಮ್ಮಿ ಬಡೆಬ್ಬ, ನಾನು ನಿಮ್ಮ ಚಾಚ. ಬರ್ರಿ. ಹಾಂ, ಗದ್ಲೈತೆ ನೋಡಪ್ಪ, ನೋಡಮ್ ಬರ್ರಿ, ನೋಡಮ್ ಬರ್ರಿ, ಹೋಗಂ ಬರ್ರಿ. ಹಾಂ, ಹೋಗಿ ಹೋಗಂ ಬರ್ರಿ ಒಳಗೆ. ಹಾಂ ಹಾಂ, ಹಂಗ ಮಾಡೋಣಂತ ಬರ್ರಿ, ಒಳಗಾರ ಹೋಗೋಣ. ಇಲ್ಲಿ ನೋಡ್ರಿಪ್ಪ, ಇದು ಏನ್ರಿ ಅಣ್ಣಾರ ಇದು? ಇದು ದರ್ಶನ ಮಾಡ್ದನ್ರಿ ಒಳಗೆ ಹೋಗಿ? ಒಳಗೆ ಹೋಗಿ ಅಲ್ಲಿ ಅಮ್ಮನ ಗುಡಿಗೆ ಹೋಗಕ್ಕ. ಹಾಂ ಹಾಂ, ಅಲ್ಲಿ ಐತಿ ನೋಡ್ರಿ ದ್ವಾರ ಬಾಕ್ಲ, ಆ ದ್ವಾರ ಬಾಕ್ಲ ರೀ. ಆ ಕಡೆ ಬಂದು ಅಲ್ಲಿ ಗಾಡಿ ನಿಲ್ಲಿಸ್ತಾರೆ.
ಪೊಲೀಸ
ಇದು ದ್ವಾರ ಬಾಕ್ಲ ರೀ. ಆ ಕಡೆ ಹೊರಗೆ ನಿಲ್ತಾವ್ರಿ ಗಾಡಿ ಅಲ್ಲಿ. ಹೂ ತೊಗೊಂತೀರನಪ್ಪ? ಹೆಂಗೆ ಮಾರಿ ಇದು? ನೀವು ಹಿಡಿದಿರಲ್ಲ, ಅದು ಹೆಂಗೆ ಮಾರಿ? ಹೌದಾ, ಎಷ್ಟು ಗದ್ದಲೈತೆ ನೋಡ್ರಿ.
ಗದ್ಲ ಭಾಳ
ಇನ್ನೂ ನೋಡ್ತಿರಲ್ಲ, ನಾವು ಅಲ್ಲಿ ಅಂಗಡಿ ಹಚ್ಕೊಂಡ್ ಕೂತಿರ್ತೀವಲ್ರಿ, ಗಾಡಿ ಬರ್ತಿರ್ತಾವ್ರಿ, ಹೋಗ್ತಿರ್ತಾವ ಗಾಡಿಗಳು. ಗುಡ್ಡಕ್ಕೆ ಹೊಂಟ್ರ ಗುಡ್ಡಕ್ಕೆ ಹೊಂಟ್ರ ಅಂತಿರ್ತೀವಿ ನಾವು. ನೋಡ್ರಿ ಯಲ್ಲಮ್ಮನ ಗುಡ್ಡ ನೋಡ್ರಿಪ್ಪ. ಹಾಂ, ಯಲ್ಲಮ್ಮನ ಗುಡಿ ಇಲ್ಲಿ ಒಳಗೈತಪ್ಪ.
ಇಲ್ಲಿ ಒಳಗೆ.
ಹ್ಞೂ, ಒಳಗೈತಿ. ಅಲ್ಲಿ ಹೊರಗೆ ಇತ್ತಲ್ರಿ ಅಲ್ಲಿ, ಹಂಗಾಗಿ ಹಂಗಾದ ಬರೋದು ಹಂಗ ಐತ್ರಿ ಮಾಡ್ಯಾರ ಅಲ್ಲಿ. ಪಾಳೆ ಕಚ್ಚಿ ಬರೋದ್ರಿ ಅಲ್ಲಿ.
ಅಲ್ಲಿ ಇದೈತ್ರಿ, ಅಲ್ಲಿ ಕೊಳ್ಳ ಐತ್ರಿ, ಅಲ್ಲಿ ಯಾವ್ದೋ ಕೊಳ್ಳ ಅಂತಾರಲ್ರಿ, ಅದೈತ್ರಿ ನೀರಿಂದ. ಅಲ್ಲಿ ಕರ್ಕೊಂಟಾರಿ ಅವ್ರು, ಕಾರಂಜಿ ಬೀಳೈತಂತ್ರಿ ಅದು. ನೋಡ್ರಿ.
गुट का परिचय है।
ಗುಡಿ ಎಲ್ಲಾ ನಡಕ್ ಅಲ್ಲಿ ಗುಡಿ ಐತ್ರಿ ಅದು, ಎಲ್ಲಮ್ಮನ ಗುಡಿ.
गुड्डा का परिचय है।
ಹಾಂ, ಎಣ್ಣೆ ಹೊಂಡ ಅವು ಏನೇನು ಅಂತಾರಲ್ರಿ, ಪವಿತ್ರ ತೀರ್ಥ ಸ್ಥಳ ಅಂತ ನೋಡ್ರಿ. ಗುಡಿ ಅಲ್ಲೇ ಐತಮ್ಮ, ಅಲ್ಲಿ ಕಾಣಿಸ್ತ ಗುಡಿ, ಅದು ಗುಡಿ. ಪಿಕ್ಚರ ಮಾಡ್ಯಾರಲ್ಲ ಎಲ್ಲಮ್ಮ ಗುಡಿ ಅದು. ಬಂದಿ ನೋಡ್ರಿಪ್ಪ ನಾವಿಲ್ಲಿ. ಹಾಂ, ಹಾಕ್ಯಂಡ್ ಹೋಗ್ಯಾರ ನೋಡಪ್ಪ ಅಲ್ಲಿ.
ದಬಾಸ್ಕೋತಾರ ಇನ್ನೂ ಗೊತ್ತಂದ್ರೆ ದಬಾಸ್ಕೋತಾರ ಕಟ್ ಮಾಡಿ.
ಎಲ್ಲಮ್ಮ ಪಾದದ ನೀರ್ ರೀ ಅವು. ಅಪ್ಪ, ಎಲ್ಲಮ್ಮ ಪಾದದ ನೀರನ್ರಿ ಅವು. ಹಾಂ, ಚಲೋ ಆತ್ ಬಿಡ್ರಿಪ್ಪ. ಹ್ಞೂ, ಬರ್ರಿ. ಎಲ್ಲಮ್ಮನ ಪಾದದ್ದು ಅಂತ್ರಿ ಅವು ನೀರು. ಹ್ಞೂ, ನಸೀಬರ್ ನಮ್ಗೆ ಅವ್ರು ಸಿಗ್ಬೇಕಾದ್ರ ಮತ್ತೆ ಇಲ್ಲ ಗದಲ್ ಆಗಲಿ.
ನಮಗೂ ಒಂದ್ ನಸೀಬ. ಹಿಂಗ ಕೊಡ್ತೋಗ್ರಿ.
ಹ್ಞೂ, ಹೋಗನ್ರಿ. ಹಣಕಾಯಿ ಮಾಡ್ಸೋದ್ರಿ. ಹಣಕಾಯಿ ತಗೊಂಡು ಇವ್ರ ಕೈ ಕೊಡ್ತೀವಿ, ಯಾಕಂದ್ರೆ ಗದ್ಲ ಭಾಳ ಗದ್ಲ ಐತೇನ್ರಿ ಅಣ್ಣ ಗುಡಿ ಕಡೆ ಈಗ? ಇಲ್ಲನ್ರಿ? ಹೌದ್ರಿ, ಬಿಡಂಗಿಲ್ರಿ. ಹಾಂ, ಒಳಗೆ ಅದನ್ನ ಕೇಳಿದ್ರಿ ನಾ ಒಳಗೆ ಮತ್ರಿ. ಹೌದ್ರಿ, ತಗೊಂಡು ಹೋಗಂತ ಬರ್ರಿ ಹಂಗಾರ ನೀವು.
ನಾವು ಬರೀ ಬಾಳೆಹಣ್ಣು, ತೆಂಗಿನಕಾಯಿ, ಉದ್ದಿನ ಕಡ್ಡಿ ಅಷ್ಟೇ ರೀ. ಅವು ಏನ್ ಬೇಡ ನಮಗ, ತೆಂಗಿನಕಾಯಿ ಯಾಕಂದ್ರೆ ಮಾಡ್ಸೋದ ಅಷ್ಟೇ ಅಣ್ಣ.
ಇಲ್ಲಿ ಹೂವಿನ ಮಾಲೆ, ಅಡಿಕೆ, ಎಲೆ, ಬಾಳೆಹಣ್ಣು ಅದೆಲ್ಲ ತೊಗೊಂಡಿರ್ಲಿ ಇವರು. ನಾವು ಹೋಗೋ ನೋಡ್ರಿ, ಆಗಲ್ಲ ಬಂದಿಲ್ಲ ಹಂಗಾರಿ. ಅವ್ರ ಹೋಗ್ತಾರಂತ್ರಿ, ಯಾಕಂದ್ರೆ ಅಲ್ಲಿ ಒಳಗೆ ಫುಲ್ ಗದ್ಲ ಐತಂತ್ರಿ, ಬಿಡಂಗಿಲ್ಲಂತ್ರಿ.
ಅಲ್ಲೆಲ್ಲ ಮಾಡ್ಕೊಂಡು ಹೋಗ್ರಿ ಅಂದ್ರಿ.
ಏನು ಸಹ ಮಾಡ್ಕೊಂಡು ಹೋಗೋದೈತಂತ್ರಿ ಇಲ್ಲಿ? ಇಲ್ಲಿ ನೋಡ್ರಿ, ಭಂಡಾರ, ಕುಂಕುಮ. ನಮಗೇನು ಕಾಣಂಗಿಲ್ಲ ರೀ, ಎಲ್ಲ ಮುಂದೆ ಗುಡಿ ಒಳಗೆ ಹಂಗೈತ್ರಿ.
ಹಾಂ, ಹಂಗೆ ಬರೋಕ್ರಿ, ಇಲ್ಲಿದ್ದ ಹೋಗಿ ಹಿಂಗೆ ಬರೋಕ್ರಿ.
ಹವಾನ.
ಹೌದ್ರಿ.
ದೂರ ಬಹುತೆ.
ಭಾಳ ದೂರ ಐತ್ರಿ.
ನಾವು ಬಂದಾಗನು ರೀ ಹುಡುಗ ಯಾವ ಹೋಗೋರ್ಕ ಹಂಕಾಯಿ ಕೊಟ್ಟಿದ್ದಿಲ್ಲ ನಾವು.
ಹೌದಾಳ್ರಿ.
ನೀವೇ ಮಾಡಿಸ್ರಿ ಅಂತ ಹೇಳಿ.
ಮಾಡಿಸ್ರಿ ಅಂತ ಕೊಟ್ಟತ್ರಿ, ಹೌದು.
ಗದ್ಲು ಭಾಳ ಐತಿ, ಇನ್ನೊಮ್ಮೆ ಫ್ರೀ ಆಗಿರ್ತೈತಲ್ಲ.
ಅವಾಗ ಬರ.
ಅವಾಗ ಮತ್ತೆ ಬಂದು ಒಳಗೆ ದರ್ಶನ ಮಾಡ್ಕೊಂಡ್ ಬರಕ್ ಬರ್ತೈತಿ. ಈಗ ಎಲ್ಲಿ ಬಂದ್ರು ಅವ್ರದ ಸ್ಥಳ.
ಹೌದು ಬಿಡ್ರಿ, ಹೌದು. ದ್ವಾರ ಬಾಕ್ಲ ದಾಟಿದ್ರಿ ಅಂದ್ರೆ ಅವ್ರದ್ದು ಅವ್ರದ್ದು.
ಅಂದ್ರೆ ಮುಗೀತು, ಅವ್ರದ ಚಾಲು.
ಇಲ್ಲಿ ನೋಡ್ರಿ, ಅಷ್ಟು ಹಣಕಾಯಿ ಅಂಗಡಿ ನೋಡ್ರಿ ಎಲ್ಲ. ಹಿಂಗೆ ಹೋಗಿ ಹಿಂಗೆ ಹೊಳ್ಳೆ ಐತ್ರಿ ಅಂಗಡಿಗಳು. ಎಲ್ಲ ದರ್ಶನ ಮಾಡ್ಕೊಂಡು ಮಾಡ್ಕೊಂಡು ಬರಾಕತ್ತಾರ, ಅಲ್ಲಿಂದ ಬರಾಕತ್ತಾರ ರೀ ಅವ್ರು. ನೋಡ್ರಿ, ಅಲ್ಲಿ ಒಳಗೆ ಹೋದ್ರೆ ನಾವು ಎಲ್ಲಮ್ಮ ನೋಡಂಗಿಲ್ರಿ, ಡೈರೆಕ್ಟ್ ಹಿಂಗೆ ಕನ್ನಡಿ ಒಳಗೆ ತೋರಿಸ್ತಾರಂತ್ರಿ ಅಲ್ಲಿ.
ಕನ್ನಡ ತೋರಿಸ್ತಾರ್ರಿ. ನಾವು ಕನ್ನಡ ನೋಡ್ಕೊಂಡ್ ಬಂದಿದ್ದಿರ್ತ ಮತ್ತೆ.
ಹಾಂ ಹಾಂ ರೀ, ಇದ್ರ ಬೇಕಪ್ಪ ಮತ್ತೆ.
ಹೋಗೇ ಬಂದೆ ನಾವು ಒಮ್ಮೆ. ಆದ್ರೆ ಈಗ ಇತ್ತಿತ್ಲಾಗ ಹೋಗಿಲ್ಲ.
ಹಾಂ, ಗದ್ದಲನ ಭಾಳ ಆಗತೈತಲ್ರಿ.
ಭಾಳ ಐತಲ್ರಿ.
ಫುಲ್ ಗದ್ದಲನ ಆಕೈತಿ. ಗಾಡಿ ನೋಡ್ರಿ, ಎಲ್ಲಿ ಬೇಕಲ್ಲೇ ಗಾಡಿ ನಿಂತವ್ರಿ.
ನಮ್ ದೇವ್ರಲ್ಲಿ ಭೇದ ಭಾವ ಇಲ್ರಿಪ್ಪ.
ಇಲ್ಲ ರೀ, ಎಲ್ಲ ದೇವರು ಒಂದೇ ರೀ. ಈಗ ನಾವು ಗಾಡಿ ಕಡೆ ಹೋಗಕತ್ತೀರಿ ಈಗ. ಪಪ್ಪು ಚಿಲ್ಡ್.
ಹೋಮ ಫಸ್ಟ್.
ನೀವು ಮೊದಲು ಚಿಲ್ಡ್ ಆಗ್ರಿ.
ಹುಬ್ಳಿ ಸರ್ಕಾರ ಅದೇ ಕರಿಪ ಗಾಡಿ.
ಅವ್ರಾಗಲ್ಲ ಲಸಿ ಗಿಸಿ ಏನೇನೋ ಕುಡ್ದಾರೆ. ತಮ್ಮ ನಂಗೊಂದು ಹೆಂಗೈತಿ ನೋಡನ್ರಿ.
ಪರಿಹಾರ ಮಾಡುವ.
घर के पीना चाहिए रहते हैं सब.
हाँ, तो ಎಲ್ಲ ಮಕ್ಕಳು ಮೇಲೆ ಐತಿ.
अंदर गए बारिश में पाँव पड़ले गए मामा हमें जाको पानी उछाले को.
पानी तो भी आए तो.
ಊಟ ಮಾಡಾಕ ನಿಲ್ಸಿದ್ರಿ ಇಲ್ಲಿ ಗಾಡಿ ರೀ. ಬರ್ರಿ.
पानी लेके आ गए.
ಅಲ್ಲಿ ಒಳಗಿನ ತಂದು ತಗೋಬೇಕ ನೋಡಿ ಅದನ್ನ.
ದುಡ್ಡು ಬೇಕು ಕಲೀಲ ಅದನ್ನ.
ಹಾಂ ರೀ, ಹಾಂ, ಬರ್ರಿ ಬರ್ರಿ. ಗಾಳಿ ಬಂದಿಲ್ಲ, ಕಿವಿ ಒಂಥರ ಅದ ನೋಡಮ್ಮ. ಗಾಳಿಗೆ ಗಾಳಿ ಭಾಳ ಐತಿ. ಅದಕ್ಕೆ ಒಂದ ತೊಗೊಂಡ್ಬಿಟ್ಟು ನಾವು.
इधर से भी जाओगे माँ.
ಕೊಡನ್ರಿ ಬೇರೆ, ಅದ್ರೊಳಗೆ ಇಡೋದು ಬೇಡ ಎಲ್ಲ ಇದು.
ಮತ್ತೆ ರೊಟ್ಟಿ ರೊಕ್ಕ
चपाती खा मत, रोटी तो नहीं होता.
ले अम्मा, अम्मी वो चिकन के साथ पूरा नहीं लगाना होता.
ದಾದಿ ಮಗ ರೋಟಿ ಕಚ್ಚಿಡ್ಸಣ್ಣವ ಚಪಾತಿ
रोटी नको, रोटी नाही, नको लेव, नको वो देव कुठे तरी देव.
नहीं नहीं, मैं ये तो मैं दही और पूरा मिक्स दही भी नको लगा मामू।
खाओगे?
ತೋರ ಅಮ್ಮಗ ಹಾಕೊಡ್ರಿ.
मुझे वो सन्नाम भी नको।
मुझे भी खाना दे माँ, चपाती नको.
ये सन्नाम आगे मैं इधर उधर सड़ा वीडियो ना।
ಚಪಾತಿನ
ಏ ಈ ಕಡೆ ಹೊರಡ್ರಿ ಅಣ್ಣಾರ, ಒಳಗ್ ಕುಂದ್ರಿ.
ಈ ಕಡೆ ಹೊಡ್ರಿ.
ಯಾರೇನು ಬೇರೆ ಅದ್ರನ್ರಿ ಅಣ್ಣಾರ? ನೀವ್ ಯಾಕೆ ಹಂಗ್ ಮಾಡಕತ್ತೀರಿ?
ಮತ್ತೆ ಮತ್ತೆ
मुझे नको नको।
ತಿನ್ಕೊಂಡು
ಮನೆ
ಸಣ್ಣ ಅವ ಅದನ್ನ ಕೊಡ್ರಿ ಅಮ್ಮಗಲ್ಲೇ.
ದಾದಿ ಬರ್ತಾಕ್ಲೇನ ಬರ್ತಾಕ್ಲ್ರಿ?
ಚಪಾತಿ ಎಷ್ಟು ಹಚ್ಚೇನಿ
ಮೊಸರು
ಕೇಳಿ ಕೇಳಿ ಹಾಕ್ರಿಪ್ಪ.
ಹಾಕೋಕಂತ ಬರ್ರಿ. ಶೇಂಗಾ ಕೊಡ್ರಿ ಅಮ್ಮಗ.
मुझे अक्की चपाती बस वो होता
नवल बा होळगी वाले
ಅನ್ನಾರ ಇಲ್ಲಿ
बस
ಏ ಶೇಂಗಾ ತಿನ್ರಿ.
ಹೋಳಿಗೆನ ಐತ್ರಿ.
वो नको।
ಅಲ್ರಿ, ರೊಟ್ಟಿ ಚಪಾತಿ ಅಷ್ಟೇ ಕೊಟ್ಟಾರನ್ರಿ?
पानी गिलास फेंकना मामू पहले सामने.
ದೇ ಅರಿ.
ये
ಹಾಂ
देखो.
ಈಗ ಮೊಸರು ಹಾಕ್ಲೇನ? ಸನಾ ಹೆಂಗ ಅನ್ಸಕೈತ ಟೂರ್?
ಲೇಸಮ್ಮ.
ಮಸ್ತ್ ಅನ್ಸಕೈತೆ. ಯಾರ ತಗೋರಿ.
तुझे
तुझे वाटतं नको मा.
ಅಯ್ಯ ಸಣ್ಣ ತಗೋಣ.
मुझे वापस डालकर बाद में इसमें बोल रही हूँ।
ಎತ್ತಲ್ಲಿ ನಿಂತಿ.
ले।
ये ले प्याजा सब देवा.
प्याज वो दे.
ಹಚ್ಚು ಒಂದೆರಡು ಹಚ್ಚು ಎಲ್ಲರಿಗಿನ.
आधा चपाती दे
ಶೇಂಗಾ ಚಟ್ನಿ.
खागे
आधा बस ना।
इसमें तुझे लगा दिए
ಮರ್ಸಿ.
गजरी दे तुझे माँ मुखमा.
नको। मुझे आता।
ಸಣ್ಣಗುನು ಕೊಟ್ರ? ಸಣ್ಣಗುನು ಕೊಟ್ರ ಹಾಗೆ.
ಹಾಗೆ ಸನ.
हारुपा ನೀವು
ಸನಾ ಮಾಮು ಅಷ್ಟು ಪ್ರೀತಿಯಿಂದ ಕೇಳಕತ್ತಾರ ನಿನಗ.
ತೋರಿ.
ಮೊಸರು ಹಾಕ್ಲನಪ್ಪ?
ಅದ ಹೇಳ್ತೈತಿ ಮಾಮಿ ನಾನು.
ಬ್ಯಾಡ ಬ್ಯಾಡ್ರಿ, ತನಗೇನ ಇದು.
ಮೊಸರು ಬೇಡ್ರೆ? ಹಾಂ, ನಿಮ್ಗಾರ ಅದು ತಗೋರ.
अच्छा होना.
ತೋರಿ, ನೀವು ಹಾಕೋರಿ.
ಕ್ಯಾರೆಟ್.
ಉಂಕುದೇ ಆರಿಪ್ಪ ಅಂತ ತೋರಣ ಉಳ್ಳಾಗಡ್ಡಿ. ಅವತ್ತು ಲಗಾಲಿ ಪ್ಯಾಜ
ಇದು ಹಾಕು ಇಲ್ಲ ದಾದಿ ಮಗಾರಪ್ಪ ತೋರ.
ಮಡ್ಕಿ ಕಾಪಳ್ಳಿ
ಯಾವ
ಮಡ್ಕಿ ಕಾಳು.
ಮತ್ತೆ ಸಲ ನಿಂಗೇನ ಮೊಸರು ಹಾಕ್ಲಿಲ್ಲ?
ಹಾಕೋರಿ ನೀವು.
20 ಕೆಜಿ ಚಿಕನ್ ಇಷ್ಟ ಹೋದ.
ಇಲ್ಲ ರೀಪ, ಹಾಂ ಇದನ್ನ ಹಾಕ್ಲಿಲ್ಲ, ಕೊಬ್ಬರಿ ಹಾಕ್ಲಿಲ್ಲ ಅದಕ್ಕೆ ನಾವು. ಕೊಬ್ಬರಿದು ಎಲ್ಲ ಎದೆ ಉರಿತಂತೆ ಅಂದು ಮ್ಯಾಲೂ ಸಹ ನಾವು ನಮ್ದು ಇದನ್ನ ಇದ್ರಾಗ ಇಟ್ಟಗಾರಿವ ನಮ್ದು ಇದು ಉಪ್ಪರ್ದಿದು ನಮ್ದೆಲ್ಲಿ ಐತೆ ನೋಡ್ರಿ ಅದು ಕೊಡ್ರಿ.
ಹ್ಞೂ, ನಮ್ದದ. ಉಸ್ಮೆ ಕಣ ಅಮಾರ.
ನನ್ನ ನಮ್ದು ಐತೆ.
ಹ್ಞೂ.
ಒಂದ್ ಸ್ವಲ್ಪ
ಹೆಚ್ಚಿಲ್ಲ.
ಕೊಡ್ತೀನಿ. ನಿಮ್ಗೆ ಯಾರಿಗಾರ ಬೇಕನ್ ಆಲೂಗಡ್ಡೆ ಪಲ್ಯ ಬೇಕಂದ್ರೆ? ಬೇಕನಾರಿಪ್ಪ ಯಾಸ್ಮಿನ್ ಆಲೂಗಡ್ಡೆ ಪಲ್ಯ ನಿನಗ? ಅಮ್ಮ ನಿಮಗಪ್ಪ ಕೊಟ್ಬಿಡ್ರಿ ಅವ್ರು.
ಅನ್ನ ನೀರು ಚಪಾತಿ ಚಪಾತಿ ಖೈತಿ ಬೈ ಗಾಡಿ ಬಿಟ್ಟು. ಆಲೂಗಡ್ಡೆ ಪಲ್ಯ ಹಚ್ಕೊಂಡು ಒಂದು ಚಪಾತಿ ತಿಂದಿದ್ದೆ.
ಸಣ್ಣ ಅಡಿಗೆ ಹೆಂಗೈತಮ್ಮ?
ಪಪ್ಪು ಕಸ್ಬರ್ಜ ಅಮ್ಮ.
ನಿಮ್ಮ ಪಪ್ಪ ಅಂದ್ರೆ ಇದು ಮಾಡಿದ್ರು, ವಿಡಿಯೋ ಕಾಲ್ ಮಾಡಿದ್ರ. ಚಲೋ ಆಗೈತಪ್ಪ.
ಮಸ್ತ್ ಆಗೈತೆ.
ಅಪ್ಪನ ಮಕ್ಕ ನೋಡ್ರಿ, ಅವ್ರ ಮನಿಯವ್ರ ವಿಡಿಯೋ ಕಾಲ್ ಮಾಡ್ಯಾರ ಅನ್ನೋದ್ರಾಗ ಅಂದ್ರೆ. ತಗರ್ ತಗರ್ ಪಟ್ನ ತಗರಿ. ಅದಾರಲ್ರಿ ಪಪ್ಪಾಜಿ ಎಲ್ಲಿ ಹೊಳಸ್ರಿ ನಮ್ಮ ಕಡೆ ನಿಟ್ಟು. ನೋಡ್ರಿ ನಮ್ಮ ಪಪ್ಪಾಜಿ ರೀ. ಪಪ್ಪಾಜಿ ಏನು ಮಾಡತ್ತೀರಿ? ಬಸ್ ಹೊಡಾಕತ್ತೀರಿ?
ಹೊಡ್ಯಾಕತ್ತಿಲ್ಲ ರೀ ಡ್ರೈವರ್ ಮಾಡ್ಕತ್ತಾರ.
ವಿಡಿಯೋ ಕಾಲ್ ಮಾಡೋದ್ರಾಗಲ್ಲ.
ಅಮ್ಮ ಫೋನ್ ಮಾತಾಡ್ಕೊಂತ ಮಕ್ಕೊಂದಾರ. ಸ್ಟಿಕ್ ಬೀಳೋದ್ರಾಗ ಹೆದ್ರೇ ಬಿಟ್ರ ಪಾಪ. ಗಾಳಿ ನೋಡ್ರಿ ಹೆಂಗ್ ಬಿಟ್ಟೈತ್ರಿ ಇದು. ಆರಿಫನ ಮಕ್ಕೊಂದಾಳ, ನಾನು ಮಕ್ಕೊಂಡ್ಬಿಡ್ತೀನಿ ಈಗ. ನಾ ಮಕ್ಕೊಂಡ್ರಕ ನಿದ್ರೆ ಆತೈತಿ ಈಗ. ಗಾಳಿ ನೋಡ್ರಿ. ಬರ್ರಪ್ಪ, ಗಾಳಿ ಬಾಯ್ ಬಿಡುತ್ತ. ಅಮ್ಮ ಹೆದ್ರ ಹಾಲು ಹಾಲು ಹೋಗ್ಯಾರ್ರಿ.
ಮತ್ ನಾವು ನೋಡ್ರಿ ಗಾಳಿ ಹೆಂಗ್ ಬಿಟ್ಟೈತಿ.
ಅಮ್ಮ ಹೆದ್ರ ಹಾಲು ಹೋಗ್ಯಾರ್ರಿ. ಯಾರು? ಬಾಯ್ ಬಿಟ್ಟೈತ್ರಿಪ್ಪ. ಬರ್ರಿ ಬರ್ರಿ. ಇನಾಮ್ ಹೊಂಗಲ್ ಇದು ಊರ್ ನೋಡ್ರಿಪ್ಪ, ಇನಾಮ್ ಹೊಂಗಲ್ ಅಂತ್ರಿ.
ನಾವ್ ಬೆಳಗ್ಗೆ ಬಿಟ್ಟೈತ್ರಿ. 10, 11 ಗಂಟೆಗೆ ಬಿಟ್ಟೈತಿ ನೋಡ್ರಿ. ಯಲ್ಲಮ್ಮ ಗುಡ್ಡ ರೀ, ಎರಡು ನೋಡ್ಕೊಂಡ್ರಿ.
ಅಲ್ಲಿ ಮಳಿ ಬರಾಕತ್ತಿಲ್ಲ, ಮಳಿ ಇಲ್ಲ. ಐತೇನ್ರಿ ಮಾಡಾಗೈತಲ್ರಿ ಆ ಕಡೆ.
ಆಗಿದ್ದಾರಿ.
ಚಾ ಕುಡಿತಾರಂತ್ರಿಲ್ಲ ಅಮ್ಮ.
ಹೇಗೆ
ತಗೊಂಬರಕ್ ಹೋಗ್ಯಾರ ಅವ್ರ, ಚಾ ತಗೊಂಬರಕ್ ಹೋಗ್ಯಾರ ತಡ್ರಿ. ಎಷ್ಟ್ ದಿನ ಎಲ್ಲ ಹೋದ್ರನ್ರಿ? ಅಯ್ಯೋ ಅಲ್ಲಿ ಹೊಂಟ್ರಲ್ಲ, ಇಲ್ಲೇ ಐತೆ ಅಂತಂದ, ಇದ ಅಂತಂದ ಅಲ್ಲಿ ಹೋದ್ರಿ ಅವ್ರ.
ಅದಂತ ನಾನು ಇದಂತ ತಿಳ್ಕೊಂಡೆ ನಾನು.
ನಮ್ ಲಾಲಾ ಮನೆ ಐತೆ ಅಂತಂದ ನಮ್ಮ ಯಾಸ್ಮಿನ ಎಳ್ದದ್ದು ಓಟನ ಅರ್ಶಿನ ಕರ್ಕಂಡ. ಅಮೀನ್ ಬಾವಿ ಬಿಟ್ಟು ಮುಂದೆ ಬರದ್ರಾಗ ಅಂದ್ರೆ ಮಳಿ ನೋಡ್ರಿ. ನಮ್ಮ ಉಣಕಲ್ಗೆ ಆಟೈತಿ ಏನ್ರಿ ಮಳಿ, ಅಷ್ಟು ಮಳಿ ಮಾಡಾಗೈತಿ. ಮತ್ತೆ ಇಲ್ಲಿ ಬರಾಕತ್ತಾಗಲಿ ಮಳಿ ನೋಡ್ರಿ. ಸುಗಂಧರಾಜ ಹೂ ನೋಡಪ್ಪ ಇವು, ಸುಗಂಧರಾಜ ಅಂತಾರಲ್ರಿ. ಎಷ್ಟು ದುಬಾರಿ ರೀಪ ಇವು ಸುಗಂಧರಾಜ.
ಮಾನೆ
ಹಿಂಗದಾವ ಇರ್ತಾವ ನೋಡವು.
ಆಯ್ತು, ತಂದು ಕೊಡ್ತಾನೆ.
ಆಯ್ತಾ ಮಳಿ?
ಹಾ.
ಮಳೆ ಐತಾ?
ಸಾದ ಅವಾಗ ಮತ್ತೆ ತಂದು ಕೊಟ್ಟಿದ್ನಲ್ಲ, ಮತ್ತೆ ತಂದು ಕೊಟ್ಟಿದ್ದು ಮುಗ್ದೈತಿ.
ಇದು ಈಗ ಹೆಬ್ಬಳ್ಳಿ ಅಂತ ನೋಡ್ರಿ. ಇದು ಆಗಲ್ಲಿ ಹೋಗೋ ಮುಂದೆ ಮರಬ ಮ್ಯಾಗ ಹೋಗಿತ್ರಿ ಬಸ್ ಮರಬ. ಈಗ ಹೆಬ್ಬಳ್ಳಿ ಮ್ಯಾಗ ಬಂತ ಮೀನ್ಬಾವಿ ಹೆಬ್ಬಳ್ಳಿ. ಈಗ ಹೆಬ್ಬಳ್ಳಿ ದಾಟಿತ್ತಂತಂದ್ರ ಇದು ಬರುತ್ತೆ ಉಣ್ಕಲ್ ಅನ್ರಿ ಸೀದಾ ಇನ್ನ.
ಹಾ,
ಹಾಂ ಹೌದ್ರಿ.
ಶಿವಳ್ಳಿ.
ಶಿವಳ್ಳಿ. ಶಿವಳ್ಳಿ ಮೇಲೆ ಶಿವಳ್ಳಿ ಕ್ರಾಸಿಂಗ್ ಉಳ್ದು.
ಶಿವಳ್ಳಿ ಕ್ರಾಸಿಗೆ ಬರತ್ರಿ ಅದು, ಕ್ರಾಸ್ ಬರತ್ತೆ, ಕ್ರಾಸ್ ಬರತ್ರಿ ಅದಕ್ಕೆ. ಶಿವಳ್ಳಿ ಸುಳ್ಳಕ್ಕೆ ಹೋಗೋ ಇದಕ್ಕೆ ಬರತ್ರಿ ಅದು ರೋಡ್. ಮಳಿ ಅಂತೂ ಬರಾಕತ್ತೈತ್ರಿ ಇಲ್ಲಿ. ಕಾಲೇಜ್ ಬಂತ ನೋಡ್ರಿ.
ಅಮ್ಮ
ಯಾಸ್ಮಿನ
ಯಾಸ್ಮಿನ್
ಬಾಯ್ ಬಾಯ್ ಸನಾ, ಹೋಯ್ ಬರ್ಯಾ. ಬಂದ್ರಿಪ್ಪ ನಾವು ಮನೆಗೆ 4:30 ಆಗಕ್ಕೆ ಬಂತ ಟೈಮ್. ಬಂದ್ವಿ. ಅಲ್ಲಿ ಮಳೆ ಭಾಳ ಆಗಕೈತಿ, ಇಲ್ಲಿ ಮಳೆ ಇಲ್ಲ ನೋಡ್ರಿ. ಇಲ್ಲಿ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ ರೀ.
ತೆಗಿ ಮಾಡಕ್ರಿ.
ಇನ್ನೂ ನಾವು ಸಾಯನ ಇರ್ತಿದ್ವಿ ಅವಾಗ ನಮ್ಮ ನಸ್ರಿನ ಫೋನ್ ಹಚ್ಚಿಲ್ರಿಪ್ಪ. ಚಾಚಿ ಒಂದು ಸ್ವಲ್ಪ ಇದಕ್ಕೆ ಹೋಗ್ಬಾರವ, ಅಲ್ಲಿ ಆರ್ಯ ವರ್ಕಿಂದ ಇದಕ್ಕೆ ಅಂಗಡಿಗೆ ಹೋಗಿ ಬಾ, ಒಂದು ಮದುಮಗಳದು ಜಂಪರ್ ಕೊಟ್ಟಿವಿ ಅಲ್ಲಿ ಆರ್ಯ ವರ್ಕ್ ಹಾಕಾಕ ಅದನ್ನ ಇಸ್ಕೊಂಬರ್ಬೇಕು ಅರ್ಜೆಂಟ್ ಅನ್ನಕತ್ತ ಆಕಿ. ನಾವು ನೋಡಿದ್ರೆ ಗುಡ್ಡ ಹತ್ತಿ ಗುಡ್ಡ ಇಳಿದು ಬೇಜಾರಾಗೈತಿ ಅಂತ ಅನ್ಬಾರ್ದ್ರಿ ದೇವ್ರಿಗೆ ಹೋಗಿದ್ದು. ಆದರೂ ಇದಾದಂಗೆ ಆಕೈತ್ರಿ, ಕಾಲು ಗದಗ ನಡದಂಗೆ ಆಕತ್ತವು. ಮತ್ತೆ ಏನು ಮಾಡ್ಬೇಕ್ರಿ ಈಗ ಆಕಿ ಹೇಳ, ಮತ್ತು ಅದ್ರಾಗ ಮದುಮಗಳದಂತ್ರಿ, ಅದ್ರಾಗ ಮತ್ತು ನಮ್ಮ ಹುಡುಗರು ಹೇಳಂತಂದ್ರೆ ಒಲ್ಲೆ ಅಂತ ಹೆಂಗೆ ಅನ್ನಕ್ಕೆ ಬರತ್ರಿ. ಹಾಗಾಗಿ ಈಗ ಹೋಗಿ ಬರ್ತೀನಿ ರೀ ಆರಿಪಾಗ, ಅದಕ್ಕೆ ಬರಬರ ಬುರ್ಕ ಹಾಕ್ಯಾರ ಹೋಗೋಣ ಅಂತ ಹೇಳಿದ್ರಿ. ಹೋಗಿ ಅದನ್ನ ಇಸ್ಕೊಂಬಂದ್ಬಿಡ್ತೀರಿ ಪಟ್ಟಣಕ್ಕೆ ಹೋಗಿ. ಅದು ಎಲ್ಲಿ ಹೊಸೂರಿಗೆ ಹೋಗ್ಬೇಕಂತ್ರಿ, ಅಲ್ಲಿ ಹೋಗಿ ಇಸ್ಕೊಂಬರ್ಬೇಕು ಹುಬ್ಳಿ ಒಳಗೆ. ಇಲ್ಲಿ ನಮ್ಮ ಆಟೋ ಅಣ್ಣಾರು ಬಂದ್ರಿ, ಹೋಗನ್ರಿ ಆಟೋಕ್ಕೆ ಬಾ ಅಂತ ಹೇಳಿದ್ರಿಪ್ಪ. ಮೊದ್ಲ ಈ ಬಸ್ಸಿಗೆ ಹೋಗಿ ನಿಂತ್ಕೊಂಡು ಮತ್ತೆ ನಡೆಯೋದಂತ್ರಿ ಅಲ್ಲಿ. ಎಲ್ಲಿ ಹೋಗ್ಬೇಕ್ರೆ ಕೇಳಿಲ್ರಿ. ಸ್ವಲ್ಪ ಅಲ್ಲಿ ಬಸ್ಗೆ ಹೋಗಿ ಹೊಸರಿಗೆ ಇಳಿದ್ರೆ ಸ್ವಲ್ಪ ನಡೆದ್ರೆ ಸಾಕು ಅಂತಂದು ನಾನು ಈಗ ನಡೆಯೋಂಥ ಸ್ಟೇಜ್ನೊಳಗಿಲ್ರಿ.
ಅಂಕಲ್ ಹೊಸರು ಐತಲ್ರಿ, ಹೊಸರು.
ವಿದ್ಯಾನಗರ ಬಂದಿವ್ರಿ ನಾವೀಗ. ಮುಂದೆ ಬರೋದ ಹೊಸರು ರೀ. ಎಲ್ಲೈತೇನ್ರಿ ಪೈಕಿ ನೋಡಿ ಅಂತ ಅರಿಪ ಆಕಿ ಕುಡ್ ಬಂದ ಹೆಸ್ರನ್ನ ಕುಡ್ ಬಂದ ಒಮ್ಮೆ ಗೊತ್ತಾಯಿಲ್ಲ ಅಂದ್ರೆ ವಿಡಿಯೋ ಕಾಲಿಂಗ್ ಮಾಡೋ ನಡಿ ಮಾಕಿಗೆ ಅಂತ ಆಡ್ರಿ. ನಾನಂತೂ ನೋಡಿಲ್ರಿ ಮತ್ತೆ. ಇಲ್ಲೆಲ್ಲೇ ಅರಿಪ ಕರ್ಕೊಂಬಂದ್ರಿಪ್ಪ. ನೋಡ್ಬಾ, ಇಲ್ಲೈತೆ ನೋಡು, ಇಲ್ಲೈತೆ ನೋಡು.
ಹ್ಮ್.
ನಾವು ಹೋಗಿ ಬಂದಿರಿಪ್ಪ ಹೊಸರಿಗೆ. ಆದ್ರೆ ಅದು ಇದು ತೊಗೊಂಬರ್ಲಿಲ್ಲ ನಾವು, ಬ್ಲೌಸ್ ಏನಿತ್ತಲ್ರಿ ಅರೆ ವರ್ಕ್ ಹಾಕಿದ್ದು ತೊಗೊಂಬರ್ಲಿಲ್ಲ ಅದನ್ನ. ಯಾಕಂತ ಹೇಳಿದ್ರೆ ನಾವು ತೊಗೊಂಡಿದ್ವಾಗಲೇ ತೊಗೊಂಡು ಅದು ಫೋಟೋ ಹೊಡ್ದು ಕಳ್ಸಿರ್ಲಿ ಅಂದ ನಮ್ಮ ಹೆಸ್ರನ್ನ ವಿಡಿಯೋ ಕಾಲ್ ಮಾಡಿಬಿಡು ಅಂತಂದು ವಿಡಿಯೋ ಕಾಲ್ ಮಾಡಿ ತೋರಿಸಿದ್ವಿ. ಅಯ್ಯೋ ಅದು ಅರ್ಧಂಬರ್ಧ ಆಗೈತ್ರಿ ಚಾಚಿ, ವಾಪಸ್ ಕೊಡ್ರಿ ಅಂತಂದ್ರೆ.
ಇಲ್ಲ ತಾ ನಾವು ರಿಕ್ಷಾ ತಗೊಂಬಂದ್ಬಿಡ್ತೀವಿ ತೊಗೊಂಡು. ಅದ್ರದ್ದು ಮತ್ತೆ ಎಕ್ಸ್ಟ್ರಾ ರೊಕ್ಕ ಕೊಟ್ಟದೈತೆ ನಾನು, ಅದು ಪೂರ ಆಗಿಲ್ಲ ಅಂತಂದ. ಅವ್ನು ಒಂದು ಕೊಟ್ಟು ವಾಪಸ್ ಬಂದ್ವಿ. ಅವ್ರು ಕೊಡ್ತೀವಿ ಅಂತ ಹೇಳಿದ್ರು ನೋಡಾರಿಪ್ಪ ಫೋನ್ ಮಾಡಿ.
ಇಲ್ಲ, ಇವತ್ತಲ್ಲ ನಾಳೆ.
ನಾಳೆ ಫೋನ್ ಮಾಡ್ಕೊಡ್ತೀವಿ ಅಂದಾರನ ಅವ್ರು.
ಹ್ಞೂ.
ಅವ್ರ ನಾವ ಕೊಡ್ತೀವಿ ತಗೋರಿ, ಬರ್ತೀವಿ ಅಲ್ಲಿಗೆ ಅಂತ ಹೇಳಿದ್ರಿಪ್ಪ. ಹ್ಞೂ ಅಂತೆ ಬಂದ್ವಿ ನಾವು ವಾಪಸ್. ಮತ್ತು ಬಂದು ಇಲ್ಲಿ ನಮ್ಮಗದು ಊಟ ಕೊಟ್ಟಿವ್ರಿ. ನನಗೆ ಹೊಟ್ಟೆ ಸೋಗಿದ್ದಿಲ್ರಿಪ್ಪ, ಹಂಗಾರೆ ಊಟ ಮಾಡಿಲ್ಲ ನಾನು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.